ಸರ್, ರಾಜು ತಾಳಿಕೋಟೆ ನಿಧನ ಏನು?
ತುಂಬ ವಿಷಾದಕರ ವಿಷಯ. ನಾವು ಸುಮಾರು 3 ದಿನಗಳ ಕಾಲ ನಾಟಕವನ್ನು ಸ್ಥಗಿತಗೊಳಿಸಿದ್ವಿ. ಅವ್ರು ಬೇರೆ ಯಾರೂ ಅಲ್ಲ, ಸ್ವತಃ ನಮಗೆ ಸೋದರ ಮಾವ, ಅಂದರೆ ನಮ್ಮ ತಂದೆಯವರ ತಂಗಿ ಹಸ್ಬೆಂಡು ಹೌದು, ಆಮೇಲೆ ನಮ್ಮ ತಾಯಿಯವರ ತಮ್ಮನೂ ಕೂಡ ಹೌದು. ಎರಡೂ ಕಡೆಯಿಂದ ನಮ್ಮ ಸೋದರ ಮಾವ. ಸುಮಾರು ನಮ್ಮೆಲ್ಲ ಕಷ್ಟ ನಷ್ಟಗಳಲ್ಲಿರ್ಬೋದು, ತೊಂದರೆ ತಾಪತ್ರಗಳಿರ್ಬೋದು, ಚಿಕ್ಕವರಿದ್ದಾಗಿಂದ ಕೂಡ ನಾವು ತುಂಬ ಭಯಭಕ್ತಿಯಿಂದ ಅವ್ರನ್ನ ಕಾಣ್ತಾ ಇದ್ವಿ. ಅವರು ನಿಧನರಾಗಿರೋ ಸುದ್ದಿ ರಂಗಭೂಮಿ ಅಷ್ಟೇ ಅಲ್ಲ, ಚಲನಚಿತ್ರ ಅಷ್ಟೇ ಅಲ್ಲ, ಸಾಕಷ್ಟು ಅಭಿಮಾನಿಗಳು ಕೂಡ ನೋವು ತಂದಿದೆ, ನಮಗೂ ಕೂಡ ಹೆಚ್ಚಿನ ನೋವು ತಂದಿದೆ. ದೇವರು ಅವರ ಆತ್ಮಕ್ಕೆ ಶಾಂತಿ ನೀಡಲಿ, ಮತ್ತೆ ರಂಗಭೂಮಿ ಕಲಾವಿದರಾಗಿ ಅವರು ಹುಟ್ಟಿ ಬರಲಿ, ಕನ್ನಡ ಅಭಿಮಾನಿಗಳನ್ನ ಮನೋರಂಜಿಸೋದಕ್ಕೆ ಮತ್ತೆ ಅವರು ಕರ್ನಾಟಕದಲ್ಲಿ ಹುಟ್ಟಿ ಬಂದು ಮತ್ತೆ ಹೆಸರುವಾಸಿಯಾಗಲಿ ಅಂತ ಆ ದೇವರಲ್ಲಿ ನಾನು ಕೇಳ್ಕೊತೇನೆ.
ತಾವು ಅಂತ್ಯಕ್ರಿಯೆ ಹೋಗಿದ್ರಿ, ಅಲ್ಲಿ ಯಾರ್ಯಾರು ಯಾರ್ಯಾರು ಬಂದಿದ್ರು?
ಸಾಕಷ್ಟು ಜನ ಗಣ್ಯಾತಿ ಗಣ್ಯಗಳು ಬಂದಿದ್ದರು. ಎಷ್ಟೋ ಜನ MLAಗಳು, MPಗಳು, ಉಮಾಶ್ರೀ ಮೇಡಮ್ ಅವರಾಗಿರ್ಬೋದು, ಯೋಗರಾಜ್ ಭಟ್ಸ್ ಅವರಾಗಿರ್ಬೋದು, ಸಾಕಷ್ಟು ಜನ ಚಲನಚಿತ್ರ ಮಂಡಳಿಯಿಂದ ಕೂಡ ಸಾಕಷ್ಟು ಜನ ಬಂದಿದ್ದರು.
ಸಿನಿಮಾ ನಟ
ತಾವು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲೂ ಕೂಡ ನೋಡಿರ್ಬೋದು. ಸಾಕಷ್ಟು ಜನ ಅವರು ತೀರ್ಕೊಂಡಾಗ ವಿಷಾದವನ್ನು ವ್ಯಕ್ತಪಡಿಸಿದ್ದಾರೆ. ಅವರ ನಿಧನಕ್ಕೆ ಸಾಕಷ್ಟು ಜನ ಕಂಬನಿಯನ್ನು ಸುರಿಸಿದ್ದಾರೆ. ಅವರು ನಿಜ ಹೇಳಬೇಕು ಅಂದರೆ ಸುಮಾರು ಸಾಕಷ್ಟು ಜನ, ಒಂದು 50-60 ಸಾವಿರ ಜನ ಜನಸಂಖ್ಯೆ ಸೇರಿತ್ತು ಅವರು ನಿಧನರಾದಾಗ. ಸಾಕಷ್ಟು ಹಳ್ಳಿಗಳಿಂದ, ಎಷ್ಟೋ ದೂರ ದೂರ, ರಾಯಚೂರು, ಯಾದಗಿರಿ, ಸಿಕ್ಕಾಪಟ್ಟೆ ದೂರ ದೂರಿಂದ ಅವರ ಅಭಿಮಾನಿಗಳು ಅವರನ್ನು ಮುಖದರ್ಶನ ಮಾಡೋದಕ್ಕೇ ಬಂದಿದ್ದರು.
ಇಲ್ಲ, ನಿಮ್ಮ ಕಂಪನಿಯವ್ರದ್ದು ಪಾತ್ರ ವಹಿಸಿದಾರ?
ತುಂಬ ಅರೆ, ನಮ್ಮ ಸೋದರ ಮಾವ ಅವ್ರ ಪಾತ್ರಗಳನ್ನೇ ನೋಡ್ಕೊಂಡು ನಾವು ಬೆಳೆದವರು.
ಹಾಂ, ಅದೇ ನೀವು.
ನಮ್ಮ ಕಂಪ್ನಿಯಲ್ಲಿ ಕಲಬುರಗಿಯಲ್ಲಿ ನಾವು ಪ್ರಾರಂಭ ಮಾಡಬೇಕಾದ್ರೆ ಉದ್ಘಾಟನೆಗೆ ಬಂದು ವೇದಿಕೆಯಲ್ಲಿ ನಿಂತು ಕಲಬುರಗಿ ಅಭಿಮಾನಿಗಳಲ್ಲಿ ಕೇಳ್ಕೊಂಡಿದ್ರು, ಇವರಿಬ್ಬರು ನನ್ನ ಅಳಿಯಂದರು, ಇಷ್ಟು ದಿನ ನನಗೆ ಆಶೀರ್ವಾದ ಮಾಡಿದ್ದೀರಾ, ಇನ್ನು ಮುಂದೆ ನನ್ನ ಅಳಿಯಂದ್ರಿಗೆ ಆಶೀರ್ವಾದ ಮಾಡಬೇಕಂತ ಅವ್ರು ಕೇಳ್ಕೊಂಡ್ರು. ಅವರು ಮಾತಿನಂತೆ ಕೂಡ ಸುಮಾರು 5 ತಿಂಗಳಿಂದ ಕಲಬುರಗಿ ಅಭಿಮಾನಿಗಳು ನಮ್ಮ ಕೈ ಹಿಡಿದಿದ್ದಾರೆ. ಸಾಕಷ್ಟು ಕಲಬುರಗಿಯಿಂದ ಕೂಡ ಅಭಿಮಾನಿಗಳು ಅವರ ನಿಧನಕ್ಕೆ ಸಂತಾಪವನ್ನು ಸೂಚಿಸಿದ್ದಾರೆ. ಇದೊಂದು ರಂಗಭೂಮಿಗೆ ತುಂಬಲಾರದ ನಷ್ಟ ನಮ್ಮ ರಾಜ್ ತಾಳಿಕೋಟೆ ಮಾಮ ಅವರು ತೀರ್ಕೊಂಡಿದ್ದು. ಯಾಕಂದರೆ ಚಿಕ್ಕ ವಯಸ್ಸು, ಹಾರ್ಟ್ ಅಟ್ಯಾಕ್ನಿಂದ ಅವ್ರು ತೀರ್ಕೊಂಡ್ರು.
ಕೆಲವರು ರಂಗಭೂಮಿ ಕಲಾವಿದರು ನೋಡಿದೆ ನಾವು ಅಲ್ಲಿ ಇಲ್ಲಿ, ಕೆಲವು ಭಾಳ ಸಹಾಯ ಮಾಡ್ತೀರಂತ ಹೇಳಿದ್ರು ಅವರು. ಸಹಾಯ
ಸಿಕ್ಕಾಪಟ್ಟೆ ಸರ್, ಸಿಕ್ಕಾಪಟ್ಟೆ. ಎಷ್ಟು ನೋಡ್ರಿ, ಈಗ ಮನುಷ್ಯ ಅಂದಮೇಲೆ ಸರಿ ತಪ್ಪು ಇದ್ದಿದ್ದು. ಸಾಕಷ್ಟು ಜನ ಪಾಸಿಟಿವ್ ಮಾತಾಡ್ತಾರೆ, ನೆಗೆಟಿವ್ ಮಾತಾಡ್ತಾರೆ. ನಾವು ನೋಡಿರೋ ಪ್ರಕಾರ ರಂಗಭೂಮಿ ಕಲಾವಿದರಷ್ಟೇ ಅಲ್ಲ, ಯಾರೇ ಕಷ್ಟ ಅಂತ ಬಂದಾಗ, ಏನೇ ತೊಂದರೆ ತಾಪತ್ರಯಗಳಿದ್ದಾಗ ತಮ್ಮ ಕೈಲಾದಷ್ಟು ಅವರು ಹೆಲ್ಪ್ ಮಾಡಿದ್ದಾರೆ.
ಸಹಾಯ.
ಆಮೇಲೆ ಎಷ್ಟೋ ಜನ ಬಡ ಮಕ್ಕಳು ಮದುವೆ ಆಗಿರ್ಬೋದು, ಕಂಪ್ನಿಯಲ್ಲಿ ದುಡಿಯುವಂಥ ಕಲಾವಿದರ ತೊಂದರೆ ತಾಪತ್ರೆ ಆಗಿರ್ಬೋದು, ಏನೇ ಬೇರೆ ಒಂದು ವಿಷಯ, ಈಗ ಬೇರೆ ಒಂದು ಯಾವುದೋ ಫ್ಯಾಮಿಲಿ ಮ್ಯಾಟ್ರ್ ಇದ್ದಾಗೂ ಕೂಡ ಅವರೊಂಥರ ಒಂದು, ಅವರು ರಾಜು ತಾಳಿಕೋಟೆ ಅವ್ರು ಬಂದಿದ್ದಾರೆ ಅಂದರೆ ಎದುರಿಗಿರೋ ವ್ಯಕ್ತಿ ಒಂದು ಗೌರವ ಸೂಚನೆ, ಅವ್ರ ಮಾತು ಹೇಳಿದ್ರೆ ಮುಗಿದೋಯ್ತು. ಎಷ್ಟೋ ಸಂಬಂಧಗಳಾಗಿರ್ಬೋದು, ಸಣ್ಣ ಪುಟ್ಟ ಜಗಳಗಳಾಗಿರ್ಬೋದು, ಅವ್ರು ಬಂದು ನಿಂತಿದ್ದಾರೆ ಅಂದಮೇಲೆ ಮುಗಿದೋಯ್ತು, ಅದು ಅಲ್ಲಿಗೆ ಕ್ಲಿಯರು. ಅವ್ರ ಮಾತು ಹೇಳಿದರೆ ಆಯ್ತಪ್ಪ ಸರಿ ಇನ್ಮೇಲೆ ಅಂದ್ಕೊಂಡು ಈ ಥರ ಒಂದು ಅವ್ರ ಮೇಲೆ ಅಭಿಮಾನ ಭಾಳ ಜನರಿಗೆ. ಸಾಕಷ್ಟು ಜನ ಅವರು ಇರುವಂಥ ಚಿಕ್ಕ ಸಿಂದಿಗೆಯಲ್ಲೂ ಕೂಡ ಸಾಕಷ್ಟು ಜನ ಏನೇ ತೊಂದರೆ ತಾಪತ್ರ ಇದ್ದರೂ ರಾಜಣ್ಣ ರಾಜಣ್ಣ ಅಂತ ಬರ್ತಾಯಿದ್ರು ಅವ್ರ ತೋಟದಲ್ಲಿ.
ತುಂಬ ಜನರು ಹಚ್ಕೊಂಡಿದ್ರಿ, ಭಾಳ ಜನರು ಹಚ್ಕೊಂಡಿದ್ರು. ಎಲ್ಲರೂ ಅವ್ರನ್ನ ಇಷ್ಟು ಬೇಗ ಬಿಟ್ಟು ಹೋಗಬಾರ್ದಾಗಿತ್ತು. ಅಕಾಲಿಕ ಮರಣ ಹೊಂದಿದ್ರು, ಅದು ನಮಗೆಲ್ಲ ಸಿಕ್ಕಾಪಟ್ಟೆ ನೋವಿದೆ.